ನಿಮ್ಮ ತಪ್ಪುಗಳನ್ನು ನೀವು ಸಮಯಕ್ಕೆ ಸರಿಯಾಗಿ ಒಪ್ಪಿಕೊಳ್ಳದಿದ್ದರೆ ನೀವು ಇನ್ನೊಂದು ತಪ್ಪು ಮಾಡುವ ಅಪಾಯವಿದೆ. ನಾವು ಅವುಗಳನ್ನು ಒಪ್ಪಿಕೊಂಡರೆ ಮಾತ್ರ ನೀವು ನಿಮ್ಮ ತಪ್ಪುಗಳಿಂದ ಕಲಿಯಬಹುದು. ನಮ್ಮ ಆತ್ಮವಿಶ್ವಾಸ ಮತ್ತು ಕಠಿಣ ಪರಿಶ್ರಮದ ಆಧಾರದ ಮೇಲೆ ನಾವು ನಮ್ಮ ಸ್ವಂತ ಹಣೆಬರಹವನ್ನು ಬರೆಯಬಹುದು. ನಮ್ಮ ಸ್ವಂತ ಹಣೆಬರಹವನ್ನು ಹೇಗೆ ಬರೆಯಬೇಕೆಂದು ನಮಗೆ ತಿಳಿಯದಿದ್ದರೆ ಸಂದರ್ಭಗಳು ನಮ್ಮ ಹಣೆಬರಹವನ್ನು ನಿರ್ದೇಶಿಸುತ್ತವೆ. ನಿಮಗೆ ಸಮಯವಿಲ್ಲ ಎಂದು ಹೇಳಲು ಸಾಧ್ಯವಿಲ್ಲ, ಏಕೆಂದರೆ ನೀವು ಒಂದು ದಿನದಲ್ಲಿ ಮಹಾನ್ ಮತ್ತು ಯಶಸ್ವಿ ಜನರಂತೆಯೇ ಸಮಯವನ್ನು ಪಡೆಯುತ್ತೀರಿ. ತೊಂದರೆಯನ್ನು ಓಡಿಸುವುದು ಹೊಸ ತೊಂದರೆಯನ್ನು ಆಹ್ವಾನಿಸಿದಂತೆ ಎಂದು ಶ್ರೀಕೃಷ್ಣ ಹೇಳುತ್ತಾನೆ. ಜೀವನದಲ್ಲಿ ನಾವು ಪ್ರತಿ ಕ್ಷಣದಲ್ಲಿ ಸವಾಲುಗಳು ಮತ್ತು ತೊಂದರೆಗಳನ್ನು ಎದುರಿಸುತ್ತೇವೆ ಮತ್ತು ಇದು ಜೀವನದ ಶಾಶ್ವತ ಸತ್ಯ. ಶಾಂತ ಸಾಗರದಲ್ಲಿ ನಂಬಿಕೆಯು ಎಂದಿಗೂ ಪರಿಣಾಮಕಾರಿಯಾಗಲು ಸಾಧ್ಯವಿಲ್ಲ. ನಂಬಿಕೆಯು ಈ ನಿರ್ಜನ ಜಗತ್ತಿಗೆ ಬೆಳಕನ್ನು ತರುವ ಶಕ್ತಿಯನ್ನು ಹೊಂದಿದೆ. ನಂಬಿಕೆಯು ಕಲ್ಲನ್ನು ದೇವರನ್ನಾಗಿ ಮಾಡಬಹುದು ಮತ್ತು ನೀವು ನಂಬಿಕೆಯು ದೇವರಿಂದ ಸೃಷ್ಟಿಸಲ್ಪಟ್ಟ ಮನುಷ್ಯನನ್ನು ಸಹ ಕಲ್ಲು ಹೃದಯದ ವ್ಯಕ್ತಿಯನ್ನಾಗಿ ಮಾಡಬಹುದು. ಜೀವನದಲ್ಲಿ ಕಷ್ಟಗಳು ನಮ್ಮನ್ನು ನಾಶ ಮಾಡಲು ಉದ್ದೇಶಿಸಿಲ್ಲ, ಬದಲಾಗಿ ಅವು ನಮ್ಮ ಗುಪ್ತ ಸಾಮರ್ಥ್ಯ ಮತ್ತು ಶಕ್ತಿಗಳನ್ನು ಹೊರತರಲು ನಮಗೆ ಸಹಾಯ ಮಾಡುತ್ತವೆ. ಕಷ್ಟಗಳು ನೀವು ಅವರಿಗಿಂತ ಹೆಚ್ಚು ಕಠಿಣರು ಎಂದು ತಿಳಿಸಿ. ಪದವಿ ಇಲ್ಲದಿರುವುದು ವಾಸ್ತವವಾಗಿ ಪ್ರಯೋಜನಕಾರಿ. ನೀವು ಎಂಜಿನಿಯರ್ ಅಥವಾ ವೈದ್ಯರಾಗಿದ್ದರೆ ನೀವು ಒಂದೇ ಒಂದು ಕೆಲಸವನ್ನು ಮಾಡಬಹುದು. ಆದರೆ ನಿಮಗೆ ಪದವಿ ಇಲ್ಲದಿದ್ದರೆ ನೀವು ಏನು ಬೇಕಾದರೂ ಮಾಡಬಹುದು. ಮಳೆಯ ಸಮಯದಲ್ಲಿ ಎಲ್ಲಾ ಪಕ್ಷಿಗಳು ಆಶ್ರಯವನ್ನು ಹುಡುಕುತ್ತವೆ, ಆದರೆ ಹದ್ದು ಮೋಡಗಳ ಮೇಲೆ ಹಾರುವ ಮೂಲಕ ಮಳೆಯನ್ನು ತಪ್ಪಿಸುತ್ತದೆ. ಬ್ರಹ್ಮಾಂಡದ ಎಲ್ಲಾ ಶಕ್ತಿಗಳು ಈಗಾಗಲೇ ನಮ್ಮವು. ನಮ್ಮ ಕಣ್ಣುಗಳನ್ನು ಮುಚ್ಚಿಕೊಳ್ಳುವುದು ಮತ್ತು ನಂತರ ಅದು ಎಷ್ಟು ಕತ್ತಲೆಯಾಗಿದೆ ಎಂದು ಅರಿತುಕೊಳ್ಳುವುದು ನಾವೇ. ನಿಮ್ಮ ನಿಯಂತ್ರಣಕ್ಕೆ ಮೀರಿದ ಗುಂಡಿಗಳು ಮತ್ತು ಸಂದರ್ಭಗಳಿಂದ ನೀವು ಪ್ರಭಾವಿತರಾದರೆ ಫಲಿತಾಂಶವು ಸಮಯ ವ್ಯರ್ಥ ಮತ್ತು ಭವಿಷ್ಯದ ವಿಷಾದ. ಕೃಷ್ಣ ಪರಮಾತ್ಮನು ಒಮ್ಮೆ ಅವಮಾನಿತನಾಗುವವನಿಗೆ ಎರಡು ಬಾರಿ ಅವಮಾನಗಳನ್ನು ಸಹಿಸುವ ಮನುಷ್ಯನು ಸಂತ ಮತ್ತು ಮೂರನೇ ಬಾರಿ ಅವಮಾನಗಳನ್ನು ಅನುಭವಿಸುವ ವ್ಯಕ್ತಿಯನ್ನು ಮೂರ್ಖ ಎಂದು ಪರಿಗಣಿಸಲಾಗುತ್ತದೆ. ಸ್ನೇಹಿತರೆ, ಅನೇಕ ಜನರು ಕಾರಣವಿಲ್ಲದೆ ಜನರು ನಮ್ಮನ್ನು ಪದೇ ಪದೇ ಅವಮಾನಿಸುತ್ತಾರೆ ಎಂದು ಹೇಳುತ್ತಾರೆ ಮತ್ತು ಅವರು ಏನನ್ನಾದರೂ ಹೇಳುತ್ತಾರೆ. ಇಲ್ಲ, ನೀವು ಕೂಡ ಜನರು ನಮ್ಮನ್ನು ಅವಮಾನಿಸುತ್ತಾರೆ. ಆದರೆ ಯಾರಾದರೂ ನಮ್ಮನ್ನು ಪದೇ ಪದೇ ಅವಮಾನಿಸಿದರೆ, ನಮ್ಮನ್ನು ಕೆಣಕುತ್ತಲೇ ಇದ್ದರೆ ಅಥವಾ ನಮ್ಮನ್ನು ಗೇಲಿ ಮಾಡಿದರೆ ನಾವು ಏನು ಮಾಡಬೇಕು ಅಥವಾ ನಾವು ಪ್ರತಿಕ್ರಿಯಿಸಬೇಕೇ? ನೀವು ಪದೇ ಪದೇ ಅವಮಾನಿಸಲ್ಪಡುತ್ತಿದ್ದರೆ ನೀವು ಯಾವಾಗಲೂ ಅವಮಾನಿತರಾಗುತ್ತೀರಿ ಮತ್ತು ಜನರು ನಿಮ್ಮನ್ನು ಗೌರವಿಸುವುದನ್ನು ನಿಲ್ಲಿಸುತ್ತಾರೆ. ಯಾರಾದರೂ ನಿಮಗೆ ಏನು ಬೇಕಾದರೂ ಮಾಡುತ್ತಾರೆ. ಯಾರಾದರೂ ನಿಮ್ಮನ್ನು ಅವಮಾನಿಸಬೇಕೆಂದು ನೀವು ಬಯಸಿದರೆ ನೀವು ನಿಮ್ಮ ಸ್ವಾಭಿಮಾನವನ್ನು ರಕ್ಷಿಸಿಕೊಳ್ಳಬೇಕು. ಸಹಿಷ್ಣುತೆ ಮತ್ತು ಮೂರ್ಖತ್ವದ ನಡುವೆ ದೊಡ್ಡ ವ್ಯತ್ಯಾಸವಿದೆ. ತಪ್ಪು ಮಾಡುವ, ಇತರರನ್ನು ದಬ್ಬಾಳಿಸುವ ವ್ಯಕ್ತಿ ಖಂಡಿತವಾಗಿಯೂ ಪಾಪದ ಅಪರಾಧಿ. ಆದರೆ ದಬ್ಬಾಳಿಕೆಯನ್ನು ಮೌನವಾಗಿ ಸಹಿಸುವ ವ್ಯಕ್ತಿಯೂ ಪಾಪದ ಅಪರಾಧಿ. ದಬ್ಬಾಳಿಕೆ ಮಾಡುವವನಿಗೆ ಮೊದಲ ಬಾರಿಗೆ ಕಲ್ಲು ಹೊಡೆದರೆ ಅವನ ಧೈರ್ಯ ಹೆಚ್ಚಾಗುವುದಿಲ್ಲ. ನಾವು ಅವನಿಗೆ ಕಪಾಳಮೋಕ್ಷ ಮಾಡುತ್ತೇವೆ ಮತ್ತು ಅವನಿಗೆ ಏನನ್ನೂ ಹೇಳುವುದಿಲ್ಲ. ಮುಂದಿನ ಬಾರಿ ಅವನು ನಮಗೆ ಹೆಚ್ಚು ಕಿರುಕುಳ ನೀಡುತ್ತಾನೆ. ಆದ್ದರಿಂದ ನಿಮ್ಮ ಗೌರವವನ್ನು ರಕ್ಷಿಸುವುದು ನಿಮ್ಮ ಕರ್ತವ್ಯ.
ಗೌರವವು ಈ ಜಗತ್ತಿನಲ್ಲಿ ಅತ್ಯಂತ ದುಬಾರಿಯ ವಸ್ತುವಾಗಿದೆ. ಯಾರೂ ಅದನ್ನು ಉಚಿತವಾಗಿ ಪಡೆಯುವುದಿಲ್ಲ. ಅದು ನಿಮ್ಮ ಪಾತ್ರ, ನಿಮ್ಮ ಒಳ್ಳೆಯ ಗುಣಗಳು, ನಿಮ್ಮ ಸ್ವಭಾವದ ಮೂಲಕ ಗಳಿಸಲ್ಪಡುತ್ತದೆ. ನಿಮ್ಮ ಗೌರವ ಅಥವಾ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ನೀವು ಅದನ್ನು ರಕ್ಷಿಸಿಕೊಳ್ಳಬೇಕು. ಯಾರೂ ನಿಮ್ಮನ್ನು ಅವಮಾನಿಸಬಾರದು, ಯಾರೂ ನಿಮ್ಮ ಗೌರವಕ್ಕೆ ಧಕ್ಕೆ ತರಬಾರದು ಎಂದು ನೀವು ಬಯಸಿದರೆ ನೀವು ಮೂರು ವಿಷಯಗಳನ್ನು ಯಾವಾಗಲೂ ನೆನಪಿಡಬೇಕು. ಮೊದಲು, ಕೆಲವರು ಏನನ್ನಾದರೂ ಮರೆತು ಬಿಡುತ್ತಾರೆ ಎಂದು ಹೇಳುತ್ತಾರೆ, ಆದರೆ ನಾವು ಅದನ್ನು ಮೌನವಾಗಿ ತೆಗೆದುಕೊಳ್ಳುತ್ತೇವೆ. ನಾವು ಏನು ಮಾಡಬೇಕು? ನಾವು ಹೇಗೆ ಪ್ರತಿಕ್ರಿಯಿಸಬೇಕು? ಬಳಲುತ್ತಿರುವ ಅನೇಕ ಜನರು ಬಳಲುತ್ತಲೇ ಇರುತ್ತಾರೆ ಮತ್ತು ಅವರ ತಾಳ್ಮೆ ಮುಗಿದಾಗ ಅವರು ಬಾಂಬ್ಗಳಾಗಿ ಪರಿವರ್ತಿಸುತ್ತಾರೆ. ಇದು ಅವರ ಸಂಬಂಧಗಳನ್ನು ಮುರಿಯುತ್ತದೆ ಮತ್ತು ಅವರೇ ವಿಷಾದಿಸುತ್ತಾರೆ. ನಾವು ಪ್ರತಿಕ್ರಿಯಿಸುತ್ತೇವೆ. ನಾವು ಮಾತನಾಡಿದರೆ ಜಗಳವಾಡುತ್ತೇವೆ, ಪ್ರತಿಕ್ರಿಯಿಸಿದರೆ ಕೆಟ್ಟವರಾಗುತ್ತೇವೆ. ಇದಕ್ಕೆ ಕಾರಣ ನಿಮಗೆ ಮಾತನಾಡಲು ತಿಳಿಯದು. ಯಾರಾದರೂ ಒಬ್ಬರ ಗುಂಡಿಗೆ ಪ್ರತಿಕ್ರಿಯಿಸುವುದೆಂದರೆ ನಾವು ಜಗಳವಾಡಬೇಕು ಅಥವಾ ಕೋಪಿಸಬೇಕು ಎಂದರ್ಥವಿಲ್ಲ. ಯಾರಾದರೂ ನಿಮಗೆ ಅನುಚಿತವಾದ ಮಾತುಗಳನ್ನು ಹೇಳಿದರೆ ನಂತರ ನೀವು ಅವರಿಗೆ ಸ್ವಾಭಾವಿಕವಾಗಿ ಪ್ರತಿಕ್ರಿಯಿಸಬೇಕು. ಯಾರಸಾಬರ ಗುಂಡಿಗೆ ಪ್ರತಿಕ್ರಿಯಿಸುವುದೆಂದರೆ ನಾವು ಜಗಳವಾಡಬೇಕು ಅಥವಾ ಕೋಪಿಸಬೇಕು ಎಂದರ್ಥವಿಲ್ಲ. ಕೋಪವಿಲ್ಲದೆ ಜನರ ಗುಂಡಿಗಳಿಗೆ ಹೇಗೆ ಪ್ರತಿಕ್ರಿಯಿಸಬೇಕೆಂದು ನೀವು ಕಲಿಯಬೇಕು. ನಾವು ಮಾತನಾಡುವಾಗ ನಾವು ಜಗಳವಾಡುತ್ತೇವೆ ಎಂದು ಅನೇಕ ಜನರು ಹೇಳುತ್ತಾರೆ. ನಾವು ಒಂದು ಉತ್ತರವನ್ನು ನೀಡಿದರೆ ಇನ್ನೊಬ್ಬ ವ್ಯಕ್ತಿ ನಮಗೆ ಇನ್ನೊಂದು ಉತ್ತರವನ್ನು ನೀಡುತ್ತಾನೆ. ಅದು ನಮ್ಮನ್ನು ಮೌನಗೊಳಿಸುತ್ತದೆ ಎಂದು ಅನೇಕ ಜನರು ಹೇಳುತ್ತಾರೆ. ನಾವು ಏನು ಮಾಡಬಹುದು? ನಾವು ಮಾತನಾಡಲು ಸಾಧ್ಯವಾಗುವುದಿಲ್ಲ. ನೀವು ಮಾತನಾಡದ ಹೊರತು ನೀವು ಮಾತನಾಡಲು ಕಲಿಯಲು ಸಾಧ್ಯವಾಗುವುದಿಲ್ಲ. ಈ ರೀತಿಯಾಗಿ ಎಲ್ಲರೂ ನಿಮ್ಮನ್ನು ಮೌನಗೊಳಿಸಿ ದೂರ ಹೋಗುತ್ತಾರೆ. ನೀವು ಹೆಚ್ಚು ಮಾತನಾಡಿದಷ್ಟು ಜನರ ಗುಂಡಿಗಳಿಗೆ ನೀವು ಉತ್ತಮವಾಗಿ ಪ್ರತಿಕ್ರಿಯಿಸಬಹುದು. ನೀವು ಮಾತನಾಡದಿದ್ದರೆ, ನೀವು ಪ್ರತಿಕ್ರಿಯಿಸದಿದ್ದರೆ ನಿಮ್ಮ ಬುದ್ಧಿವಂತಿಕೆಯನ್ನು ಹೇಗೆ ಉಪಯೋಗಿಸಲಾಗುತ್ತದೆ? ಮಾತಿನ ಬೆಳವಣಿಗೆ ಆಗುತ್ತದೆ. ಮೊದಲ ದಿನ ಒಬ್ಬ ವ್ಯಕ್ತಿ ಈಜಲು ಹೋದ. ಅವನಿಗೆ ಈಜಲು ಹೇಗೆ ಎಂದು ತಿಳಿಯದಿಲ್ಲರಿಂದ ಅವನು ಮುಳುಗಲು ಪ್ರಾರಂಭಿಸಿದ. ಅವನ ಸ್ನೇಹಿತ ಹತ್ತಿರದಲ್ಲಿ ನಿಂತಿದ್ದ. ಆ ವ್ಯಕ್ತಿ ತನ್ನ ಕೈಗಳ ಮೇಲೆ ನಡೆಯಲು ಪ್ರಾರಂಭಿಸಿದ. ಆದರೂ ಅವನು ಮುಳುಗುತ್ತಲೇ ಇದ್ದ. ತನ್ನ ಸ್ನೇಹಿತ ಅವನು ಮುಳುಗುತ್ತಿರುವುದನ್ನು ನೋಡಿ ಅವನನ್ನು ರಕ್ಷಿಸಿದ. ಆ ವ್ಯಕ್ತಿ ನೀರಿಗೆ ತುಂಬಾ ಭಯಪಟ್ಟಿದ್ದ. ನಾನು ಈಜಲು ಕಲಿತಾಗ ಈಗ ನೀರಿಗೆ ಧುಮುಕುತ್ತೇನೆ ಎಂದು ಹೇಳಿದ. ಅದು ಸಾಧ್ಯವೇ? ಒಬ್ಬ ವ್ಯಕ್ತಿ ನೀರಿಗೆ ಇಳಿಯದೆ ಈಜಲು ಕಲಿಯಬಹುದೇ? ಜನರ ಗುಂಡಿಗಳಿಗೆ ಅದೇ ರೀತಿಯಲ್ಲಿ ಉತ್ತರಿಸಿ. ನೀವು ಉತ್ತರಿಸದಿದ್ದರೆ, ನೀವು ಪ್ರತಿಕ್ರಿಯಿಸದಿದ್ದರೆ ನೀವು ಹೇಗೆ ಮಾತನಾಡಲು ಕಲಿಯುತ್ತೀರಿ? ನೀವು ಮೌನವಾಗಿರುವುದನ್ನು ಮುಂದುವರಿಸಿದರೆ ನೀವು ಹೇಗೆ ಮಾತನಾಡಲು ಸಾಧ್ಯವಾಗುತ್ತದೆ? ಒಂದು ವಿಷಯವನ್ನು ನೆನಪಿಡಿ, ನೀವು ಎಲ್ಲರನ್ನೂ ಮೌನಗೊಳಿಸಲು ಪ್ರಯತ್ನಿಸಿದರೆ ನಿಮ್ಮ ಜೀವಿತದಲ್ಲ ನೀವು ಅವಮಾನಿತರಾಗುತ್ತೀರಿ. ಪ್ರೀತಿ ಮತ್ತು ಸುಲಭದಿಂದ ಕೋಪಗೊಳ್ಳದೆ ಜನರ ಗುಂಡಿಗಳಿಗೆ ಉತ್ತರಿಸಲು ಕಲಿಯಿರಿ. ಇದು ಭವಿಷ್ಯ. ಜನರಿಗೆ ಉತ್ತರಿಸಿ. ನಿಮಗೆ ಹೇಗೆ ಕೊಡಬೇಕೆಂದು ತಿಳಿಯದು, ನಿಮಗೆ ಕೋಪಿಸಲು ಹೇಗೆ ಎಂದು ತಿಳಿದಿದೆ, ಹೊಂದಾಣಿಕೆ ಮಾಡಲು ಹೇಗೆ ಎಂದು ತಿಳಿದಿದೆ. ನೀವು ಈ ಗುಂಡಿಗಳನ್ನು ಅಭ್ಯಾಸ ಮಾಡಬೇಕು. ಕೋಪಗೊಳ್ಳದೆ ನಾವು ಪ್ರೀತಿ ಮತ್ತು ನಿರಾಳದಿಂದ ನಮ್ಮ ಸ್ವಾಭಿಮಾನವನ್ನು ರಕ್ಷಿಸಿಕೊಳ್ಳಬೇಕು. ನಾವು ಜನರಿಗೆ ಮೌನವಾಗಿ ಉತ್ತರಿಸಬೇಕು. ನಾವು ಯಾವುದನ್ನು ಸಹಿಸುವುದಿಲ್ಲ. ಒಂದು ವಿಷಯವನ್ನು ನೆನಪಿಡಿ, ನೀವು ನಿಮ್ಮನ್ನು ರಕ್ಷಿಸಿಕೊಳ್ಳಲು ನಿಂತರೆ ಮಾತ್ರ ಯಾರೂ ನಿಮ್ಮ ರಕ್ಷಣೆಗೆ ಬರುವುದಿಲ್ಲ. ನೀವು ನಿಮ್ಮ ಒಳಗೆ ಧೈರ್ಯ ಮತ್ತು ಶಕ್ತಿಯನ್ನು ಜಾಗೃತಗೊಳಿಸಿದ ದಿನ ಜಗತ್ತಿನಲ್ಲಿ ಯಾರೂ ನಿಮ್ಮನ್ನು ತಡೆಯಲು ಸಾಧ್ಯವಿಲ್ಲ. ಎರಡನೆಯದಾಗಿ, ನೀವು ಯಾವಾಗಲೂ ನಿಮ್ಮನ್ನು ಸುಧಾರಿಸಿಕೊಳ್ಳಬೇಕು. ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುತ್ತಿರಿ. ಪ್ರತಿದಿನ ನೀವು ಜೀವನದಲ್ಲಿ ಏನು ಕಲಿತಿದ್ದೀರಿ ಮತ್ತು ಗಳಿಸಿದ್ದೀರಿ ಎಂದು ನಿಮ್ಮನ್ನು ಕೇಳಿಕೊಳ್ಳಿ. ಜ್ಞಾನವು ಕೇವಲ ಪುಸ್ತಕಗಳಲ್ಲ, ಆದರೆ ಪುಸ್ತಕಗಳು ನಿಮ್ಮ ಬುದ್ಧಿಮತ್ತೆಯನ್ನು ಸಹ ಅಭಿವೃದ್ಧಿಪಡಿಸುತ್ತವೆ, ಜೀವನವನ್ನು ಉತ್ತಮವಾಗಿ ನೋಡಲು ನಿಮಗೆ ಅನುವು ಮಾಡುತ್ತವೆ. ಆದರೆ ನಿಮ್ಮ ಪ್ರಜ್ಞೆ, ತಿಳುವಳಿಕೆ ಮತ್ತು ಅನುಭವವನ್ನು ಬೆಳೆಸಿಕೊಳ್ಳುವುದು ಸಹ ಮುಖ್ಯ. ನೀವು ನಿಮ್ಮ ಮೇಲೆ ಸಾಧ್ಯವಾದಷ್ಟು ಶ್ರಮಿಸಿ. ನೀವು ಹೆಚ್ಚು ಅಭಿವೃದ್ಧಿ ಹೊಂದಿದಷ್ಟು ನೀವು ಹೆಚ್ಚು ಜ್ಞಾನ ಮತ್ತು ತಿಳುವಳಿಕೆಯನ್ನು ಪಡೆಯುತ್ತೀರಿ. ನೀವು ಜೀವನದಲ್ಲಿ ಹೆಚ್ಚು ಆತ್ಮವಿಶ್ವಾಸಿಯಾಗುತ್ತೀರಿ. ನೀವು ಯಾರ ದಬ್ಬಾಳಿಕೆಯನ್ನು ಮೌನವಾಗಿ ಸಹಿಸುವುದಿಲ್ಲ. ಆಗ ನೀವು ನಿಮ್ಮ ಸ್ವಂತ ಗೌರವವನ್ನು ರಕ್ಷಿಸಿಕೊಳ್ಳುತ್ತೀರಿ. ಮೂರನೆಯದಾಗಿ, ಮೂರ್ಖ ಜನರಿಂದ ಮತ್ತು ಕೆಟ್ಟ ತೊಂದರೆಗಳಿಂದ ದೂರವಿರಿ. ಏಕೆಂದರೆ ಅಂತಹ ಜನರು ಎಂದಿಗೂ ಯಾರನ್ನೂ ಸಂತೋಷಪಡಿಸುವುದಿಲ್ಲ. ಅಂತಹ ಜನರು ಇತರರ ಸಂತೋಷವನ್ನು ನೋಡಿ ಅಸೂಯೆಪಡುತ್ತಾರೆ ಎಂದು ನೀವು ಕಾಣಬಹುದು. ಅಂತಹ ಜನರು ಯಾವಾಗಲೂ ಇತರರನ್ನು ನಗಿಸಲು ಪ್ರಯತ್ನಿಸುತ್ತಿರುತ್ತಾರೆ. ಯಾರನ್ನಾದರೂ ಹೇಗೆ ನಗಿಸುವುದು, ಯಾರನ್ನಾದರೂ ಹೇಗೆ ಹೀಯಾಳಿಸುವುದು. ಅಂತಹ ಜನರ ಸ್ವಭಾವವೇನೆಂದರೆ ಅವರು ಎಂದಿಗೂ ಬದಲಾಗುವುದಿಲ್ಲ. ಅಂತಹ ಜನರಿಂದ ದೂರವಿರಿ. ಜೀವನದಲ್ಲಿ ಈ ಮೂರು ಗುಂಡಿಗಳನ್ನು ನೀವು ನೆನಪಿಟ್ಟರೆ ಯಾರೂ ನಿಮ್ಮನ್ನು ಅವಮಾನಿಸಲು ಸಾಧ್ಯವಿಲ್ಲ. ನಿಮ್ಮ ಸ್ವಾಭಿಮಾನ ಮತ್ತು ನಿಮ್ಮ ಗೌರವವನ್ನು ಹೇಗೆ ರಕ್ಷಿಸಿಕೊಳ್ಳಬೇಕೆಂದು ನೀವು ತಿಳಿದಿರಬೇಕು. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಿಮ್ಮ ಬಗ್ಗೆ ಕಾಳಜಿ ವಹಿಸಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.